ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಆರಂಭವಾಗಿದೆ. ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗಿ ಬರೋದನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಲಕ್ಷಾಂತರ ಜನರು ಕಾತುರದಿಂದ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆ ಚಿನ್ನದ ಅಂಬಾರಿಯನ್ನು ಹತ್ತಿರದಿಂದ ನೋಡಬೇಕು ಅಂತೇಳಿ ಲಕ್ಷಾಂತರ ಜನರು ಕನಸನ್ನ ಕಟ್ಟಿಕೊಂಡಿರ್ತಾರೆ. ಆ ಕನಸನ್ನು ನನಸು ಮಾಡಲಿಕ್ಕೆ TV9 ಆ ಒಂದು ಅಂಬಾರಿಯ ಬಳಿ ಬಂದಿದೆ. ಅಂಬಾರಿಯನ್ನು ಹತ್ತಿರದಿಂದ ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ನಾವೀಗ ಆ ಒಂದು ಚಿನ್ನದ ಅಂಬಾರಿಯ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಇದೇ ಒಂದು ಆ ಚಿನ್ನದ ಅಂಬಾರಿ. ಅಂದರೆ ವಿಶ್ವವಿಖ್ಯಾತ ಮೈಸೂರು ದಸರೆಯಲ್ಲಿ ಜಂಬೂ ಸವಾರಿಯಲ್ಲಿ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರ ಮರ್ದಿನಿ ವಿಗ್ರಹವನ್ನು ಹೊತ್ತು ಸಾಗುವಂತಹ ಈ ಒಂದು ಅಂಬಾರಿಯಾಗಿದೆ. ಸೊ ಈ ಅಂಬಾರಿ ಏನಿದೆ, ಸೊ ಅತ್ಯಂತ ಆಕರ್ಷಕವಾಗಿ ಮೂಡಿರುವಂಥದ್ದು. ಯದುವಂಶದಲ್ಲಿ ಇರುವಂತಹ ಈ ಒಂದು ಚಿನ್ನದ ಅಂಬಾರಿ ಪ್ರತಿ ವರ್ಷವೂ ಸಹ ಅಂದರೆ ಜಂಬೂ ಸವಾರಿ ಸಂದರ್ಭದಲ್ಲಿ ಆನೆಯ ಮೇಲೆ ಈ ಅಂಬಾರಿಯನ್ನು ಕಟ್ಟಲಾಗ್ತದೆ. ಅಂಬಾರಿಯ ಒಳಗಡೆ ನಾಡಾಧಿದೇವತೆ ತಾಯಿ ಚಾಮುಂಡೇಶ್ವರಿಯನ್ನು ವಿರಾಜಮಾನ ಮಾಡಲಾಗ್ತದೆ. ತದನಂತರ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೂ ಜಂಬೂ ಸವಾರಿ ಮೆರವಣಿಗೆ ಸಾಗ್ತದೆ. ಈ ಒಂದು ಅಂಬಾರಿಯನ್ನು ನೀವು ಹತ್ತಿರದಿಂದ ನೋಡೋದಾದರೆ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಅತ್ಯಂತ ಆಕರ್ಷಕವಾಗಿ ಕಲಾತ್ಮಕವಾಗಿ ಈ ಒಂದು ಅಂಬಾರಿಯ ವಿನ್ಯಾಸವನ್ನು ಮಾಡಲಾಗಿದೆ. ಮೇಲ್ಭಾಗದಲ್ಲಿರುವಂಥದ್ದು ಪಂಚಕಳಶ. ಸನಾತನ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಿದರೆ ಆ ಕಳಶವನ್ನು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ದೇವಸ್ಥಾನಗಳಲ್ಲೂ ನಾವು ಆ ಕಳಶಗಳನ್ನು ನೋಡ್ತೇವೆ. ಅದೇ ರೀತಿಯಾದಂಥ ಕಳಶವನ್ನು ಈ ಒಂದು ಚಿನ್ನದ ಅಂಬಾರಿಯ ಮೇಲ್ಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಅದಾದ ನಂತರ ಕೆಳಭಾಗದಲ್ಲಿ ಕಾಣ್ತಾ ಇರುವಂಥದ್ದು ಎರಡು ದೀಪಗಳು, ಒಂದು ಹಸಿರು ಮತ್ತು ಒಂದು ಕೆಂಪು. ಹಿಂದೆ ರಾಜ ಮಹಾರಾಜರು ಈ ಒಂದು ಅಂಬಾರಿಯಲ್ಲಿ ಕುಳಿತು ಸಾಗುವಂಥ ಸಂದರ್ಭದಲ್ಲಿ ಅಂಬಾರಿಯ ಆ ಒಂದು ಚಲನೆಯನ್ನು ಸೂಚಿಸಲಿಕ್ಕೋಸ್ಕರ ಈ ಒಂದು ಎರಡು ದೀಪಗಳನ್ನು ಬಳಸ್ತಾ ಇದ್ರು. ಅಂದರೆ ಅದು ಚಲನೆಯಲ್ಲಿ ಇದ್ದರೆ ಹಸಿರು ದೀಪವನ್ನು ಬೆಳಗಲಾಗ್ತಾ ಇತ್ತು, ಅಥವಾ ಆ ಒಂದು ಮೆರವಣಿಗೆ ನಿಂತಿದ್ರೆ ಕೆಂಪು ದೀಪವನ್ನು ಬಳಸ್ತಾ ಇದ್ರು. ಅದರ ಕೆಳಗೆ ಇರುವಂಥದ್ದು ವಿಮಾನಾಕಾರದ ಒಂದು ಗೋಪುರ. ಅಂದರೆ ಈ ಒಂದು ಚಿನ್ನದ ಅಂಬಾರಿಯ ಪ್ರಮುಖ ಘಟ್ಟ ಅದು ಅಂತ ಹೇಳ್ಬೋದು. ಆ ಒಂದು ಬಳ್ಳಿಗಳಂಥ ಆಕರ್ಷಕವಾದ ಚಿನ್ನದ ಎಳೆಗಳಿಂದ ಆ ಒಂದು ವಿನ್ಯಾಸವನ್ನು ಮೂಡಿಸಲಾಗಿದೆ. ಅತ್ಯಂತ ಆಕರ್ಷಕವಾಗಿ ಆ ವಿಮಾನ ಗೋಪುರ ಮೂಡಿ ಬಂದಿರೋದನ್ನ ನಾವೆಲ್ಲರೂ ಇಲ್ಲಿ ಸಹ ಕಾಣ್ತಾ ಇರ್ಬೋದು. ಅದರ ಕೆಳಭಾಗದಲ್ಲಿ ಇರುವಂಥದ್ದು ಪಟ್ಟಿ, ಅಂದರೆ ನಾಲ್ಕು ದಿಕ್ಕುಗಳಿಗೂ ಹಾಕಿಕೊಂಡಿರುವಂಥ ಈ ಒಂದು ಪಟ್ಟಿ ಏನಿದೆ ಅದು ಸಹ ಆಕರ್ಷಕವಾಗಿದೆ. ಅದರ ಕೆಳಗಡೆ ಚಿನ್ನದ ಕುಚ್ಚುಗಳನ್ನು ಕಟ್ಟಲಾಗಿದೆ. ಅಂದರೆ ಶುಭ ಕಾರ್ಯಗಳಿಗೆ ಏನು ಕುಚ್ಚುಗಳನ್ನ ಕಟ್ತೇವೆ ಆ ರೀತಿಯಿಂದ ಕುಚ್ಚುಗಳನ್ನು ಅಲ್ಲಿ ಕಟ್ಟಲಾಗಿದೆ. ಇನ್ನು ಅದರ ಕೆಳಭಾಗದಲ್ಲಿ ಬಂದರೆ ನಾವು ಕಂಬಗಳನ್ನು ನೋಡ್ತಾ ಇರ್ಬೋದು. ಈ ರೀತಿಯಾದಂಥ ಕಂಬಗಳು ಮೈಸೂರು ಅರಮನೆಯ ಒಳಭಾಗದಲ್ಲಿರ್ತದೆ. ಅರಮನೆಯ ನಿರ್ಮಾಣ ಸಂದರ್ಭದಲ್ಲಿ ಈ ರೀತಿಯಾದಂಥ ಕಂಬಗಳ ವಿನ್ಯಾಸವನ್ನು ಬಳಸಲಾಗಿದೆ. ಅದೇ ರೀತಿಯಾದಂಥ ಚಿನ್ನದ ಕಂಬಗಳನ್ನು ಚಿನ್ನದ ಅಂಬಾರಿಯಲ್ಲಿ ಅಳವಡಿಸಲಾಗಿದೆ. ನಾಲ್ಕು ದಿಕ್ಕುಗಳಲ್ಲಿಯೂ ಸಹ ಈ ಒಂದು ಚಿನ್ನದ ಕಂಬಗಳನ್ನು ಅಳವಡಿಸಿದರೆ ಅಂದರೆ ಅತ್ಯಂತ ಆಕರ್ಷಕವಾಗಿ ಈ ಚಿನ್ನದ ಒಂದು ಕಂಬಗಳು ಮೂಡಿಬಂದಿದೆ. ಅದರ ಕೆಳಭಾಗದಲ್ಲಿ ನಾವು ಬರೋದಾದರೆ ಒಂದು ರೀತಿಯಾದಂಥ ಮತ್ತೆ ಆ ಒಂದು ತಗಡಿನ ಆಕಾರದಲ್ಲಿ ನಾಲ್ಕು ಸುತ್ತುಗಳಲ್ಲೂ ಸಹ ಆ ರೀತಿಯಾದಂಥ ಒಂದು ವಿಭಿನ್ನವಾದಂತಹ ವಿನ್ಯಾಸವನ್ನು ಮಾಡಿಸಿದ್ದಾರೆ. ಮತ್ತು ಇನ್ನು ಕೆಳಭಾಗದಲ್ಲಿ ನೋಡೋದಾದರೆ ನಾವು ಅದಕ್ಕೆ ಸಿಂಹದ ಒಂದು ಕಾಲುಗಳನ್ನು ನೀಡಲಾಗಿದೆ. ಅಂದರೆ ಸಿಂಹಾಸನದ ಮಾದರಿಯಲ್ಲೇ ಸಿಂಹದ ಕಾಲಿನ ಮೇಲೆ ಈ ಒಂದು ಅಂಬಾರಿ ನಿಂತಿರುವಂಥ ಕೆಲಸ ಆಗಿದೆ. ಸೊ ಇದರ ಜೊತೆಗೆ ಒಳಭಾಗದಲ್ಲಿ ನಾವು ನೋಡೋದಾದರೆ ಈ ಒಂದು ಚಿನ್ನದ ಅಂಬಾರಿಯ ಒಳಭಾಗದಲ್ಲಿ ಹಿಂದೆ ರಾಜ ಮಹಾರಾಜರೇನು ಕುಳಿತುಕೊಂಡು ಆನೆಯ ಮೇಲೆ ಸಾಕ್ತಾ ಇದ್ರು, ಅದಕ್ಕಾಗಿ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಗತ್ತಿನ ಏಕೈಕ ಈ ರೀತಿಯಾದಂಥ ಚಿನ್ನದ ಅಂಬಾರಿ ಇದು ಅಂತ ಹೇಳಿದ್ರು ಸಹ ತಪ್ಪಾಗಲಾರ್ದು. ಹೀಗಾಗಿ ಒಳಭಾಗದಲ್ಲಿ ಮುಂಭಾಗ ಅಂದರೆ ಇಲ್ಲಿ ಎರಡು ಭಾಗವನ್ನು ನಾವು ಅಲ್ಲಿ ಕಾಣ್ತೇವೆ. ಮೊದಲನೆಯದು ಮಹಾರಾಜರು ಕುಳಿತುಕೊಳ್ತಾ ಇದ್ದಂಥ ಜಾಗ, ಅದರ ಹಿಂಭಾಗದಲ್ಲೇ ಮತ್ತೊಂದು ಜಾಗ ಇದೆ. ಅಲ್ಲಿ ಯುವರಾಜರು ಕುಳಿತುಕೊಂಡು ಆ ಒಂದು Jambu savari ಮೆರವಣಿಗೆಯಲ್ಲಿ ಸಾಕ್ತಾ ಇದ್ರು. ಸೊ ಹೀಗಾಗಿ ಅವರು ಕುಳಿತುಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ತ್ರಾಸ ಆಗಬಾರ್ದು ಅಂತೇಳಿ ರತ್ನ ಕಂಬಳಿಯಲ್ಲಿ ಅಂದರೆ ರೇಷ್ಮೆಯಲ್ಲಿ ಆ ಒಂದು ಎಲ್ಲವನ್ನು ಸಹ ವಿನ್ಯಾಸ ಮಾಡಿಸುವಂಥ ಕೆಲಸವನ್ನು ಮಾಡಿದರೆ ಮೆತ್ತನೆಯ ಅಲ್ಲಿ ದಿಂಬಿದೆ, ಮೆತ್ತನೆಯ ಹಾಸಿಗೆ ಇದೆ. ಹೀಗಾಗಿ ಮಹಾರಾಜರು ಸಾಗುವಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅನ್ನೋದು ಇದರ ಉದ್ದೇಶವಾಗಿತ್ತು. ಮತ್ತು ಅದರ ಅಕ್ಕಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದರೆ ದಂತದಿಂದ ಮಾಡಿದಂತಹ ಕುಚ್ಚುಗಳು, ಆನೆ ದಂತದಿಂದ ತಯಾರಿಸಿದಂಥ ಅಪರೂಪದ ಆ ಕುಚ್ಚುಗಳನ್ನು ಇಲ್ಲಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿಯೇ ಈ ಒಂದು ಚಿನ್ನದ ಅಂಬಾರಿ ಏನಿದೆ ಸಾಕಷ್ಟು ವಿಶೇಷತೆಯಲ್ಲಿ ವಿಶೇಷವನ್ನು ಒಳಗೊಂಡಿದೆ. ಇದನ್ನು ಅತ್ಯಂತ ಹತ್ತಿರದಿಂದ ನೋಡೋದು ಅಸಾಧ್ಯವಾದಂಥದ್ದು. ಹೀಗಾಗಿ ಆ ಒಂದು ಏನು ಹತ್ತಿರದಿಂದ ನೋಡಬೇಕು ಅಂತ ಕನಸುಗಳನ್ನು ಕಟ್ಕೊಂಡಿರ್ತಾರೆ ಅವರಿಗೆ ಆ ಒಂದು ಚಿನ್ನದ ಅಂಬಾರಿಯನ್ನು ತೋರಿಸುವಂಥ ಕೆಲಸವನ್ನು TV9 ಮಾಡಿದೆ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.